Dear friends, let's rejoice today on the Palm Sunday.
ಪ್ರಿಯ ಸ್ನೇಹಿತರೇ, ಇಂದು ಪಾಮ್ ಸಂಡೇ ಇದೆ. ಅದರಲ್ಲಿ ನಾವು ಸಂತೋಷಿಸೋಣ.
God has created a victorious path in our life also today.
ಇಂದು ನಮ್ಮ ಜೀವಿತದಲ್ಲಿ ಕೂಡ ದೇವರು ಜಯ ಮಾರ್ಗ ಸಿದ್ಧ ಮಾಡಿದ್ದಾನೆ.
He is alive.
ಆತನು ಜೀವಿಸುತ್ತಾನೆ ಮತ್ತು ಯೇಸುವನ್ನೇ ಸಂಭ್ರಮಿಸೋಣ, ಆತನನ್ನೇ ಪ್ರೀತಿಸೋಣ.
Let's celebrate Jesus. Let's love Him. Let's listen to Him today as per Proverbs 8:20.
ಜ್ಞಾನೋಕ್ತಿ 8:20 ಪ್ರಕಾರವಾಗಿ ಇಂದು ಆತನಿಗೆ ಕೇಳೋಣ.
I walk in the way of righteousness,
ನಾನು ನೀತಿಯ ಮಾರ್ಗದಲ್ಲಿ ನಡೆಯುತ್ತೇನೆ,
along the paths of justice.
ನಾನು ಹಿಡಿದಿರುವ ದಾರಿ ನೀತಿಯೇ.
This Proverbs 8 is a chapter from the wisdom of God.
ಈ ಜ್ಞಾನೋಕ್ತಿ 8ನೇ ಅಧ್ಯಾಯದಲ್ಲಿ ದೇವರ ಜ್ಞಾನದ ಕುರಿತು ನೋಡುತ್ತೇವೆ.
And wisdom says, I only walk in the way of righteousness,
ಮತ್ತು ಜ್ಞಾನವು ಹೇಳುತ್ತದೆ, ನಾನು ನೀತಿಯ ಮಾರ್ಗದಲ್ಲಿಯೇ ನಡೆಯುತ್ತೇನೆ, ಆ ನೀತಿಯ ಮಾರ್ಗದಲ್ಲಿಯೇ.
in the paths of justice. And whoever has this wisdom of God
ಈ ದೇವರ ಜ್ಞಾನ ಯಾರಲ್ಲಿ ಇದೆಯೋ
shall be led only to walk in righteousness and in justice.
ಮತ್ತು ಆ ನೀತಿ ನ್ಯಾಯ ಮಾರ್ಗಗಳಲ್ಲಿ ಮಾತ್ರ ಅವರು ನಡೆಯುತ್ತಾರೆ.
They will fear to do any evil,
ಯಾವ ಕೆಟ್ಟತನ ಮಾಡುವುದಕ್ಕೆ ಅವರು ಭಯಪಡುತ್ತಾರೆ, ಕೆಟ್ಟದನ್ನು ಯೋಚಿಸುವುದಕ್ಕೆ,
to think any evil, to think any unrighteousness.
ಅನೀತಿ ಕಾರ್ಯಗಳನ್ನು ಮಾಡುವುದಕ್ಕೆ.
Wisdom will put the fear of God in us.
ಆ ಜ್ಞಾನ ನಮ್ಮಲ್ಲಿ ದೇವರ ಭಯ ಉಂಟು ಮಾಡುತ್ತದೆ.
Today we're going to receive such a wisdom to be led in a righteous path.
ನೀತಿಯ ಮಾರ್ಗದಲ್ಲಿ ನಡೆಯುವುದಕ್ಕೆ ಇಂದು ಆ ಜ್ಞಾನ ನಾವು ಹೊಂದಿಕೊಳ್ಳಲಿದ್ದೇವೆ.
One day as I was driving in the road,
ಒಂದು ದಿವಸ ನಾನು ರಸ್ತೆಯಲ್ಲಿ ಚಲಿಸುತ್ತಿರುವಾಗ
there a red light signal came,
ಕೆಂಪು ದೀಪ ಚಿಹ್ನೆ ಬಂದಿತ್ತು.
and I saw that the car which was in the front of the line was waiting for the green light.
ಮುಂದೆ ಇರುವಂಥ ಆ ಕಾರು ಹಸಿರು ದೀಪದ ಚಿಹ್ನೆಗಾಗಿ ಕಾದುಕೊಂಡಿತ್ತು ಎಂದು ನೋಡಿದೆ.
And all the cars in just a few seconds started honking and horning.
ಮತ್ತು ಕೆಲವೇ ಸೆಕೆಂಡುಗಳಲ್ಲಿ ಎಲ್ಲ ಕಾರುಗಳು ಕೂಗುವುದಕ್ಕೆ ಪ್ರಾರಂಭಿಸಿದವು.
Because even though it was a red light, they all wanted to go,
ಕೆಂಪು ದೀಪ ಇದ್ದರೂ ಕೂಡ ಅವು ಹೋಗಬೇಕೆಂದುಕೊಂಡಿದ್ದವು.
because there was no other cars on the opposite side.
ಯಾಕಂದರೆ ವಿರುದ್ಧ ದಿಕ್ಕಿನಲ್ಲಿ ಬೇರೆ ಯಾವ ಕಾರುಗಳು ಅಲ್ಲಿ ಇರಲಿಲ್ಲ.
But this man was still waiting.
ಆದರೆ ಈ ವ್ಯಕ್ತಿ ಕಾಯುತ್ತಿದ್ದನು.
They put so much pressure on him.
ಅವನ ಮೇಲೆ ಅವರು ಬಹಳ ಒತ್ತಡ ಹಾಕಿದರು.
They wanted to break the rules and go.
ಅವರು ನಿಯಮ ಮುರಿದು ಹೋಗಬೇಕೆಂದುಕೊಂಡಿದ್ದರು.
But he didn't care.
ಅದರ ಕುರಿತು ಅವನು ಚಿಂತಿಸಲಿಲ್ಲ.
One man from the auto even stepped down and said, "Go, man, why are you still waiting? There's nobody there."
ಆಟೋದಲ್ಲಿರುವ ಒಬ್ಬನು ಇಳಿದು, ಯಾಕೆ ನಿಂತುಕೊಂಡಿದೆಯಾ, ಆ ಕಡೆ ಯಾರೂ ಇಲ್ಲ, ಹೋಗು ಎಂದು ಹೇಳಿದನು.
And I was watching to see if he'll react.
ಅವನು ಏನಾದರೂ ಪ್ರತಿಕ್ರಿಯೆ ಕೊಡುತ್ತಾನೆ ಎಂದು ನಾನು ನೋಡುತ್ತಿದ್ದೆ.
But he was still looking forward and not at all bothered.
ಅವನು ಮುಂದೆಯೇ ನೋಡುತ್ತಿದ್ದನು ಮತ್ತು ಯಾವ ಕುರಿತು ಚಿಂತೆ ಮಾಡುತ್ತಿರಲಿಲ್ಲ.
And only when the green light came, he went.
ಹಸಿರು ನಿಶಾನೆ ಬಂದಾಗ ಮಾತ್ರ ಅವನು ಹೋದನು.
And everybody had to follow him.
ಎಲ್ಲರೂ ಅವನನ್ನು ಹಿಂಬಾಲಿಸಿದರು.
Follow his way.
ಆತನ ಮಾರ್ಗ,
They were forced to follow the right way.
ಸರಿಯಾದ ಮಾರ್ಗ ಹಿಂಬಾಲಿಸುವಂತೆ ಅವರಿಗೆ ಒತ್ತಡ ಹಾಕಲ್ಪಟ್ಟಿತು.
My friends, I was so impressed with that.
ನನ್ನ ಸ್ನೇಹಿತರೆ, ಅದರಿಂದ ನಾನು ಬಹಳ ಪ್ರಭಾವಿತನಾದೆ.
Wisdom also leads us in such a path.
ಜ್ಞಾನವು ಅಂಥ ಮಾರ್ಗದಲ್ಲಿ ನಮ್ಮನ್ನು ನಡೆಸುತ್ತದೆ.
Will we obey?
ನಾವು ವಿಧೇಯರಾಗುತ್ತೇವೋ?
Today, let's surrender to this wisdom.
ಇಂದು ಈ ಜ್ಞಾನಕ್ಕೆ ನಮ್ಮನ್ನು ಒಪ್ಪಿಸಿಕೊಡೋಣ.
Today, you might be getting thoughts of lying,
ಇಂದು ನೀವು ಸುಳ್ಳಿನ ಯೋಚನೆಗಳನ್ನು ಹೊಂದುತ್ತಿರಬಹುದು.
of hiding the truth from people,
ಜನರಿಂದ ಸತ್ಯವನ್ನು ಮುಚ್ಚಿಡುವುದು,
hiding things from your boss or from your parents when they are not watching,
ಮೇಲಾಧಿಕಾರಿಗಳು ಅಥವಾ ತಂದೆ ತಾಯಿಗಳು ನೋಡದೇ ಇರುವಾಗ ಮುಚ್ಚಿಡುವಂಥದ್ದು,
or getting thoughts of doing crooked things.
ಕೆಟ್ಟ ಕಾರ್ಯಗಳನ್ನು ಮಾಡಲು ಯೋಚನೆ ಬರುವಂಥದ್ದು.
But my friends, today let's ask for a spirit of wisdom
ಆದರೆ ನನ್ನ ಸ್ನೇಹಿತರೇ, ಇಂದು ಜ್ಞಾನದ ಆತ್ಮನಿಗಾಗಿ ಕೇಳಿಕೊಳ್ಳೋಣ.
to protect us in righteous thinking and in just ways.
ನೀತಿಯ ದಾರಿ, ನ್ಯಾಯ ಮಾರ್ಗಗಳಲ್ಲಿ ಸುರಕ್ಷಿತವಾಗಿರುವುದಕ್ಕೆ ಕೇಳಿಕೊಳ್ಳೋಣ.
And God will honor you, as this verse says after this.
ಈ ವಾಕ್ಯದಲ್ಲಿ ಮುಂದೆ ಹೇಳಿದ ಪ್ರಕಾರ ದೇವರು ಆಶೀರ್ವದಿಸುತ್ತಾನೆ.
The following verses say, to such a person who follows righteousness and justice,
ನೀತಿ ಮತ್ತು ನ್ಯಾಯವನ್ನು ಯಾರು ಪ್ರೀತಿಸುತ್ತಾರೋ ಅಂಥವರಿಗೆ
God's inheritance comes.
ದೇವರ ಬಾಧ್ಯತೆ ಬರುತ್ತದೆ.
Today, God's inheritance is waiting for you.
ಇಂದು ದೇವರ ಬಾಧ್ಯತೆ ನಿಮಗಾಗಿ ಕಾಯುತ್ತಿದೆ.
Shall we receive it?
ನಾವು ಹೊಂದಿಕೊಳ್ಳೋಣವೇ?
Loving Lord, guard us with your wisdom.
ಪ್ರೀತಿಯ ತಂದೆಯೇ, ನಿನ್ನ ಜ್ಞಾನದಿಂದ ನಮ್ಮನ್ನು ಕಾಯಿ.
We receive your spirit of wisdom right now.
ಈಗಲೇ ನಿನ್ನ ಜ್ಞಾನದ ಆತ್ಮ ಹೊಂದಿಕೊಳ್ಳುತ್ತೇವೆ.
Let us be guarded in the paths of righteousness,
ನೀತಿಯ ಮಾರ್ಗದಲ್ಲಿ ನಾವು ಕಾಯಲ್ಪಡಲಿ, ನ್ಯಾಯ ಮಾರ್ಗಗಳಲ್ಲಿ
in the paths of justice. Please let us not give up those values.
ಆ ಮೌಲ್ಯಗಳನ್ನು ಬಿಟ್ಟುಕೊಡದಂತೆ ಸಹಾಯ ಮಾಡು.
Let us not go in the wrong directions.
ತಪ್ಪಾದ ಮಾರ್ಗಗಳಲ್ಲಿ ನಾವು ಹೋಗಬಾರದು.
Let us not give up truthful ways, Lord.
ಸತ್ಯ ಮಾರ್ಗಗಳನ್ನು ಬಿಟ್ಟು ಹೋಗಬಾರದು ಕರ್ತನೆ.
Despite the pressures around us, despite the pressures to perform,
ನಮ್ಮ ಸುತ್ತಲೂ ಒತ್ತಡವಿದ್ದಾಗಲೂ, ಉತ್ತಮ ಪ್ರದರ್ಶನಕ್ಕೆ ಒತ್ತಡವಿದ್ದಾಗಲೂ
let us not choose crooked ways, Lord.
ಕೆಟ್ಟ ಮಾರ್ಗಗಳನ್ನು ಹಿಡಿಯಬಾರದು ಕರ್ತನೆ.
Please safeguard us.
ದಯವಿಟ್ಟು ನಮ್ಮನ್ನು ಕಾಯಿ, ನಮಗೆ ಜ್ಞಾನ ಕೊಡು,
Give us wisdom, Lord. Give us a spirit of wisdom.
ಜ್ಞಾನದ ಆತ್ಮನು ಕೊಡು,
Give us a spirit of truth through it.
ಸತ್ಯದ ಆತ್ಮನನ್ನು ನಮಗೆ ಅನುಗ್ರಹ ಮಾಡು.
Godly fear to protect us.
ದೈವಿಕ ಭಯ ನಮ್ಮನ್ನು ಕಾಯುವುದಕ್ಕಾಗಿ ಕರ್ತನೆ ವಂದನೆ.
Thank you, Lord. We receive it.
ನಾವು ಹೊಂದಿಕೊಳ್ಳುತ್ತೇವೆ ಯೇಸುವಿನ ನಾಮದಲ್ಲಿ, Amen.
In Jesus' name. Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.